Hi, ನಮಸ್ತೆ ರೀ ಫ್ರೆಂಡ್ಸ್, ಎಲ್ರಿಗೂ ಸಮಸ್ತ ಕರುನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ನೋಡ್ರಿ, ಇವತ್ತಿನ ನನ್ನ ಈ ವಿಡಿಯೋ ಬಂದು ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬನ ಯಾವ ಥರ ನಾವು ಆಚರಣೆ ಮಾಡ್ತೇವೆ ನಮ್ಮ ಮನೆ ಸಂಪ್ರದಾಯದಲ್ಲಿ ಅನ್ನೋದನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ರಿ, ಅಮಾವಾಸ್ಯೆ ದಿನ ನಾವು ಮನೆಯಲ್ಲಿ ಕಳಸ ಕುಂದ್ರಿಸಿ ಲಕ್ಷ್ಮೀ ಪೂಜೆನ ಆಚರಣೆ ಮಾಡಿರ್ತೀವಿ. ಮಾರನೇ ದಿನ ಅಂದರೆ ಅಮಾವಾಸ್ಯೆ ಮಾರನೇ ದಿನ ಪಾಡ್ಯ ಬರ್ತೈತಲ್ಲ, ಅವತ್ತು ಈ ರೀತಿ ಒಂದು ಕಂಬಕ್ಕೆ ಅಂದರೆ ಒಂದು ಗಳ ಬಂದಂಗೆ ಬರ್ತೈತಲ್ಲ, ಅದಕ್ಕೆ ನಾವು ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ತಾಮ್ರದ ಚಂಬನ್ನ ಅದಕ್ಕೆ ಅದರೊಳಗೆ ಸಿಕ್ಕಿಸಿ ಅದನ್ನು ಆಮೇಲೆ ಒಂದು ಬ್ಲೌಸ್ ಪೀಸು ಇಲ್ಲ ಅಂದ್ರೆ ಸೀರೆ ಈ ಥರ ಏನಾದರೂ ಇದ್ದರೆ ಅದಕ್ಕೆ ಉಡಿಸಿ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ಕಟ್ಟಿ ಹೂವು ಕಟ್ಟಿ ಆಮೇಲೆ ಆ ಒಂದು ತಾಮ್ರದ ಚಂಬಿಗೆ ಚಂಬಿಗೆ ಸ್ವಸ್ತಿಕ ಚಿಹ್ನೆನ ಬರೆದು ಅರಿಶಿನ ಕುಂಕುಮ ಹಚ್ಚಿ ಅದನ್ನು ಈ ರೀತಿ ಹೊರಗಡೆ ಕಂಬಕ್ಕಾದರೂ ಆಯಿತು ಗೇಟಿಗಾದರೂ ಆಯಿತು ಕಟ್ಟಿ ನಾವು ಇದನ್ನು ಪೂಜೆ ಮಾಡ್ತೇವೆ. ಪೂಜೆ ಮಾಡಿ ಇದಕ್ಕೆ ಕಾಯಿ ಒಡೆದು ನಾವು ಏನು ಮನ್ಯಾಗ ಹೋಳಿಗೆ ಮಾಡಿರ್ತೇವಲ್ಲ ಅದರದ್ದು ಒಂದು ಎಡಿನ ತೋರಿಸಿ ನಾವು ಈ ರೀತಿಯಾಗಿ ನಾವು ಪೂಜೆ ಮಾಡ್ತೇವೆ ರೀ. ಈ ಒಂದು ಪೂಜೆಗೆ ಈ ರೀತಿ ಕಟ್ಟೋದಕ್ಕೆ ನಾವು ಗುಡಿ ಪಾಡ್ವ ಅಂತ ನಮ್ಮ ಸಂಪ್ರದಾಯಕ್ಕೆ ಕರೀತಾರೆ. ಈ ಒಂದು ನಾವು ಕಂಬ ಕಟ್ಟಿ ನಾವು ಈ ರೀತಿ ಪೂಜೆ ಮಾಡಿದ್ದನ್ನು ನಾವು ಗುಡಿ ಪಾಡ್ವ ಅಂತ ಕರಿತೀವಿ. ಈ ರೀತಿ ಗುಡಿ ಪಾಡ್ವನ ಕಟ್ಟೋದ್ರ ಉದ್ದೇಶ ಏನಪ್ಪ ಅಂತಂದರೆ, ಯುಗಾದಿ ಅಂತಂದ್ರೆ ನಮ್ಮ ಒಂದು ಹಿಂದೂ ಸಂಪ್ರದಾಯದಾಗ ಹೊಸ ವರ್ಷದ ಆರಂಭ ಅಂತಲೇ ಹೇಳ್ಬೋದು. ಯುಗ ಅಂದರೆ ವರ್ಷ, ಆದಿ ಅಂದರೆ ಆರಂಭ. ಆ ಒಂದು ಯುಗಾದಿ ಆರಂಭದ ದಿನ ನಮಗೆ ಎಲ್ಲರಿಗೂ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಸಲಿ ಅಂತ ಈ ರೀತಿ ಲಕ್ಷ್ಮೀ ಪೂಜೆನ ಮಾಡಿ ಹೊರಗಡೆ ಆ ಒಂದು ಕಳಸನ ಆ ಕಂಬಕ್ಕೆ ಕಟ್ಟಿ ಅದಕ್ಕೆ ಅರಿಶಿನ ಕುಂಕುಮದ್ದು ಸ ಅರಿಶಿನ ಕುಂಕುಮ ಅಂತಂದರೆ ನಮ್ಮ ಮುತ್ತೈದೆಯ ಒಂದು ಸಂಕೇತ. ಆಮೇಲೆ ಈ ಒಂದು ಬೇವಿನ ಸೊಪ್ಪು ಆಮೇಲೆ ಮಾವಿನ ಸೊಪ್ಪು ಒಂದು ಕಟ್ಟೆ ಕಟ್ಟೋದು ಉದ್ದೇಶ ಏನಪ್ಪ ಅಂತಂದ್ರೆ ಆರೋಗ್ಯದ ಸಂಕೇತ. ಹೀಗೆ ನಮ್ಮ ಈ ಒಂದು ಹೊಸ ವರ್ಷದ ಆರಂಭದ ದಿನ ಮನೆಯಲ್ಲಿ ಸುಖ ಶಾಂತಿ ಆರೋಗ್ಯ ಸಮೃದ್ಧಿ ನೆಲೆಸಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಪತಾಕೆನ ಕೀರ್ತಿ ಪತಾಕೆನ ಆರಂಭದಾಗನ ಕಟ್ಟಿ ನಮಗೆಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಈ ರೀತಿ ಪೂಜೆ ಮಾಡ್ತಾರೆ. ಇನ್ನೊಂದು ಬ್ರಹ್ಮ ಹೊಸ ಯುಗಾನ ಆರಂಭ ಮಾಡಿದ ದಿನ ಅನ್ನೋ ಒಂದು ಕಾರಣಕ್ಕೋಸ್ಕರನೂ ಈ ರೀತಿ ಪೂಜೆ ಮಾಡ್ತಾರೆ. ನೋಡಿರಿ, ಪೂಜೆ ಮಾಡ್ಬೇಕಾದ್ರೆ ಯಾವಾಗಲಾದರೂ ಆಯಿತು ಮನೆಯಲ್ಲಿ ಪೂಜೆ ಮಾಡ್ಬೇಕಾದ್ರೆ ಚಿಟ್ಟೆ ಏನಾದರೂ ಅಂದರೆ ಬಟರ್ಫ್ಲೈ ಏನಾದರೂ ಬಂತಪ್ಪ ಆ ಒಂದು ಟೈಮಲ್ಲಿ ಅಂತಂದ್ರೆ ಅದು ಲಕ್ಷ್ಮೀ ದೇವಿಯ ಸಂಕೇತ, ಲಕ್ಷ್ಮೀ ದೇವಿ ಆಗಮನದ ಸಂಕೇತ ಸಂಕೇತ ಅಂತ ಹೇಳ್ತಾರೆ. ನೋಡಿರಿ, ಇವತ್ತು ಹೊರಗಡೆ ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಹೊರಗಡೆ ಪೂಜೆ ಮಾಡ್ಬೇಕಾದ್ರೆ ಕರೆಕ್ಟ್ ಟೈಮಿಗೆ ಆ ಒಂದು ಚಿಟ್ಟೆ ಬಂತು. ನಿಜವಾಗ್ಲೂ ಭಾಳ ಖುಷಿ ಅನ್ನಿಸ್ತು. ಈ ವಿಡಿಯೋ ನೋಡಿದವರು ಏನ್ರಿ ಮೇಡಮ್ ನೀವು ನೀವೇ ಇಲ್ಲಲ್ರಿ ಪೂಜೆದಾಗ, ನೀವೇ ಬಂದಿಲ್ಲಲ್ರಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದರೆ ವಿಡಿಯೋ ಮಾಡಿದ್ದು ನಾನು, ಈ ಅಡುಗೆ ಮಾಡೋದು ಈ ಪೂಜೆ ಮಾಡೋದು ಅದೆಲ್ಲ ಇರೋದ್ರಿಂದ ನನ್ನ ಒಂದು ವೀಡಿಯೋನ ಮಾಡೋರು ಯಾರು ಇರಲಿದ್ದಕ್ಕೋಸ್ಕರ. ಆಮೇಲೆ ಕೆಲಸನೂ ತುಂಬ ಇತ್ತು, ಹಾಗಾಗಿ ನನ್ನ ಕೆಲಸ ನಾನು ಮಾಡ್ತಾಯಿದ್ದೆ. ಇಲ್ಲಿ ನೋಡಿರಿ, ಹಬ್ಬ ಅಂದ ತಕ್ಷಣನ ಮನೆಯಲ್ಲಿ ಒಂದು ಹಬ್ಬದ ವಾತಾವರಣ ಇರಬೇಕಪ್ಪ ಅಂತಂದ್ರೆ ಅಲ್ಲಿ ಅಡುಗೆದು ಸಂಭ್ರಮ ಇರಬೇಕು. ಅದು ನೋಡಿರಿ, ಒಳಗಡೆ ಅಡುಗೆ ಮನೆಯೊಳಗೆ ನಾನು ಮಾಡ್ತಿದ್ದೆ. ನನಗೆ ಈ ಪ್ರತಿದಿನ ಅಡುಗೆ ಮಾಡೋದು, ಬೇರೆ ಬೇರೆ ಥರ ಥರ ಅಡುಗೆಗಳನ್ನು ಮಾಡೋಕ್ಕೆ ನನಗೆ ಖುಷಿ. ಅಂಥದ್ರಲ್ಲೇ ಈ ಇಂಥ ಒಂದು ಹಬ್ಬ ಹರಿದಿನಗಳೇನಾದರೂ ಬಂತಪ್ಪ ಅಂತಂದ್ರೆ ನನಗಿನ್ನೂ ಖುಷಿ. ನನಗೆ ಬೇರೆ ಯಾವ ಸಂಭ್ರಮನೂ ಬೇಡ, ನನಗೆ ರೆಡಿ ಆಗೋದು ಬೇಡ, ನನಗೆ ಯಾವ ರೀತಿಯಾದಂಥ ಖುಷಿನೂ ನನಗೆ ಅಡುಗೆ ಮಾಡೋದ್ರ ಮುಂದೆ ನನಗೆ ಇನ್ಯಾವ ಖುಷಿನೂ ಇಲ್ಲ, ಅಷ್ಟು ಖುಷಿ ಅನ್ನಿಸ್ತತಿ ನನಗೆ. ಇಲ್ಲಿ ನೋಡಿರಿ, ಒಳಗಡೆ ನಂದು ಅಲ್ಲೇ ಹೋಳಿಗೆ ಆಗ್ತಾಯಿದ್ದಾವು. ಫ್ರೆಂಡ್ಸ್, ಪ್ಲೀಸ್ ಕಮೆಂಟ್ ಮೂಲಕ ನೀವು ಮನೆಯಲ್ಲಿ ಯಾವ ರೀತಿ ಹಬ್ಬನ ಆಚರಣೆ ಮಾಡ್ತೀರಿ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿ ನೋಡಿರಿ, ಹೋಳಿಗೆ ರೆಡಿ ಆಗ್ತಾ ಇದ್ದಾವು. ಮನೆಯಲ್ಲೆಲ್ಲ ಪೂಜೆ ಆಯಿತು, ಈಗ ನೆಕ್ಸ್ಟ್ ಅಡುಗೆನೂ ಆಯಿತು, ಎಲ್ಲ ಎಡೆ ಎಲ್ಲ ಮಾಡಿ ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಊಟ ಮಾಡೋದೇ ಕೆಲಸ. ಈಗ ಬಿಸಿ ಬಿಸಿ ಹೋಳಿಗೆ, ಅದ್ರ ಮೇಲೆ ತುಪ್ಪ, ಆಮೇಲೆ ನೆಂಚ್ಕೊಳಕ್ಕೆ ಬಜ್ಜಿ, ಈ ಥರ ಎಲ್ಲ ಮಾಡಿಬಿಟ್ರಪ್ಪ ಅಂತಂದರೆ ಸ್ವರ್ಗ ಹಂಗೆ, ಅಷ್ಟು ಖುಷಿ ಅನ್ನಿಸ್ತೈತಿ ಬಿಸಿ ಬಿಸಿ ಹೋಳಿಗೆ ತಿನ್ನೋಕೆ. ಪುಣ್ಯ ಮಾಡಿರ್ಬೇಕ್ರಿ ಬಿಸಿ ಬಿಸಿ ಈ ರೀತಿ ಹೋಳಿಗೆ ಮಾಡ್ತಾ ಇದ್ರೆ, ಒಬ್ಬರು ಕುತ್ಕೊಂಡು ತಿಂತಾ ಇದ್ರೆ ಅದು ಎಷ್ಟು ಖುಷಿ ಅನ್ನಿಸ್ತದೆ ಗೊತ್ತಾ? ಅವ್ರಿಗೆ ತಿನ್ನೋರಿಗೆ ಎಷ್ಟು ಖುಷಿ ಅನ್ನಿಸ್ತತೋ ಬಿಡ್ತತೆ ಗೊತ್ತಿಲ್ಲ, ನಿಜವಾಗ್ಲೂ ಮಾಡೋರಿಗಂತೂ ನನಗೆ ಭಾಳ ಖುಷಿ ಅನ್ನಿಸ್ತತಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಹೋಳಿಗೆ ಎಲ್ಲ ಮಾಡೋದಾದಮೇಲೆ ನೆಕ್ಸ್ಟ್ ಈಗ ನೆಂಚ್ಕೊಳಕ್ಕೆ ನಾನು ಬಜ್ಜಿ ಮಾಡ್ತಿದ್ದೇನೆ. ಅಂದರೆ ನಿನ್ನೆ ಅಮಾವಾಸ್ಯೆ ದಿನ ನಾನು ಕಡಲೆಬೇಳೆ ವಡೆ ಮಾಡಿದ್ವಿ. ಈಗ ನೆಕ್ಸ್ಟ್ ಪಾಡ್ಯದ ದಿನ ನಾನು ಕಾಂದಾ ಬಜ್ಜಿ, ಅಂದರೆ ಈರುಳ್ಳಿ ಜಾಸ್ತಿ ಹಾಕಿ ಈರುಳ್ಳಿ ಬಜ್ಜಿ ಮಾಡ್ತಾರಲ್ಲ ಆ ಥರ ಮಾಡ್ತಾಯಿದ್ದೀನಿ. ಈ ಒಂದು ಸಂದರ್ಭದಾಗ ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ ಫ್ರೆಂಡ್ಸ್, ನಾವು ಎಲ್ಲ ಚಿಕ್ಕವರಿದ್ದಾಗ ಈ ರೀತಿ ಹೋಳಿಗೆ ತಿನ್ಬೇಕು, ಪಾಯಸ ತಿನ್ಬೇಕು, ಆಮೇಲೆ ಈ ರೀತಿ ವಡೆ ಬಜ್ಜಿ ಏನಾದರೂ ತಿನ್ಬೇಕಪ್ಪ ಅಂತಂದ್ರೆ ಈ ರೀತಿ ಯಾವುದಾದ್ರೂ ಒಂದು ಹಬ್ಬ ಬರಬೇಕಿತ್ತು. ಆವಾಗ ಆವಾಗ ಮಾತ್ರ ನಮಗೆ ಹೋಳ್ಗೆ ಬಜ್ಜಿ ಪಾಯಸ ಈ ಥರ ಎಲ್ಲ ತಿನ್ನಕ್ಕೆ ಸಿಗ್ತಿತ್ತು ನಮ್ಮ ನೈಂಟೀಸ್ ಕಿಡ್ಸ್ನಾಗೆಲ್ಲ. ಈಗ ಹಾಗಲ್ಲ, ನಮಗೆ ಯಾವಾಗ ಬೇಕಾದ್ರೂ ನಾವು ಆವಾಗ ಮಾಡ್ಕೊಂಡು ತಿನ್ಬೋದು. ಆ ರೀತಿ ಅನುಕೂಲ ಈಗ ಅವಾಗಿರಲಿಲ್ಲ. ಆದರೂ ಆವಾಗಿನ ಖುಷಿನ ಬೇರೆ, ಆ ರೀತಿ ಉಂಡಿದ್ದಿದ್ದನ್ನ ಬೇರೆ. ಆದರೆ ಈಗ ಆ ಖುಷಿ ಸಿಗಂಗಿಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಹಬ್ಬದ ಟೈಮ್ನಾಗ ಮಾಡ್ಕೊಂಡು ಊಟ ಮಾಡಿದ್ದೇ ಟೇಸ್ಟ್ ಬೇರೆ, ಮಾಮೂಲಿ ಊಟ ಮಾಡಿದಾಗ ಆ ರೀತಿ ಬರೋಂಗಿಲ್ಲ. ಫ್ರೆಂಡ್ಸ್, ಇಲ್ಲಿ ನೋಡಿರಿ ನಮ್ಮದು ಹೋಳ್ಗೆ, ಆಮೇಲೆ ಬಜ್ಜಿ, ಹಪ್ಪಳ, ಸಂಡಿಗೆ, ಬಳ್ಕ ಮೆಣಸಿನ್ಕಾಯಿ, ರೈಸು, ಹೋಳಿಗೆ ಸಾಂಬಾರು, ಆಮೇಲೆ ಮುಳಗಾಯಿ ಪಲ್ಯ, ತುಪ್ಪ ಎಲ್ಲ ರೆಡಿ ಆಯಿತು. ಇನ್ನೇನು ಯಜಮಾನ್ರಿಗೆ ಆಮೇಲೆ ಮಕ್ಕಳಿಗೆ ಊಟಕ್ಕೆ ಬಡಿಸೋದು ಒಂದೇ ಬಾಕಿ ಇರೋದು. ನೋಡಿರಿ, ಅವ್ರಿಗೂ ಊಟಕ್ಕೆ ತಯಾರು ಮಾಡೇನಿ, ಕರ್ದೇನಿ, ಅವ್ರಿಗೂ ಊಟಕ್ಕೆ ನೀಡ್ತಿದ್ದೇನೆ. ಫ್ರೆಂಡ್ಸ್, ಬರ್ರಿ ಎಲ್ಲರೂ ಸೇರಿ ಯುಗಾದಿ ಹಬ್ಬದ ಹೋಳಿಗೆ ಊಟ ಮಾಡೋಣ ಅಂತ ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ, ನನ್ನ ವ್ಯೂವರ್ಸಿಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ, ನಿಮಗೆಲ್ಲರಿಗೂ ನಾನು ಕರೀತಾ ಇದ್ದೇನೆ. ಎಲ್ಲರೂ ಬಂದು ಹೋಳಿಗೆ ಊಟ ಮಾಡಿರಿ ಫ್ರೆಂಡ್ಸ್ ಅಂತ ಹೇಳ್ತಾ, ಫ್ರೆಂಡ್ಸ್ ಇಲ್ಲಿ ನೋಡಿರಿ, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಟ್ಟರೆ ನಾನು ರೀಸೆಂಟಾಗಿ ಅಪ್ಲೋಡ್ ಮಾಡೋಂಥ ಎಲ್ಲ ವೀಡಿಯೋಸು ಫಸ್ಟ್ ನಿಮಗೆ ಬರ್ತೈತಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನಲ್ಲಿ ಬರುವಂಥ ಎಲ್ಲ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳಿ. ನಮ್ಮದಂತೂ ಇವತ್ತು ಹೋಳಿಗೆ ಊಟ ಆಯ್ತು ರೀ ಫ್ರೆಂಡ್ಸ್ ನಮ್ಮದು. ಮತ್ತು ನೆಕ್ಸ್ಟ್ ಸಾಯಂಕಾಲ ಚಂದ್ರನ ನೋಡೋದು, ಆಮೇಲೆ ಚಂದ್ರನ ನೋಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ರಿಗೂ ಹೋಗಿ ಬೇವು ಬೆಲ್ಲ ಹಂಚಿ ಎಲ್ರಿಗೂ ಯುಗಾದಿ ಹಬ್ಬದ ವಿಶ್ ಮಾಡಿ ಎಲ್ಲರೂ ಒಳ್ಳೆಯದನ್ನು ಬಯಸ್ತಾ ಎಲ್ರಿಗೂ ಒಳ್ಳೆಯದನ್ನು ಆಶಿಸ್ತಾ ಎಲ್ಲರ ಹತ್ರನೂ ದೊಡ್ಡವ್ರ ಹತ್ರ ಆಶೀರ್ವಾದ ತಗೊಂಡು ಬರೋದು ಒಂದೇ ಬಾಕಿ ಇರೋದು ಫ್ರೆಂಡ್ಸ್. ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಈ ವಿಡಿಯೋ ಮೂಲಕ ಈ ವರ್ಷದ ಯುಗಾದಿ ಹಬ್ಬ ನಿಮ್ಮ ನಿಮ್ಮ ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಹೊಸತನ್ನು ತಂದು ಕೊಡಲಿ, ಎಲ್ಲದನ್ನು ಒಳ್ಳೆಯದಾಗಲಿ ಅಂತ ಆ ದೇವ್ರ ಹತ್ರ ಕೇಳ್ಕಂತ ನನ್ನ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ ರೀ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗನ್ರಿ. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಮತ್ತು ನನ್ನ ಫ್ಯಾಮಿಲಿ ಕಡೆಯಿಂದ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ಎಲ್ಲರೂ ತಿಂದು ಎಲ್ಲರೂ ಆರೋಗ್ಯವಾಗಿ ಸುಖ ಸಮೃದ್ಧಿಯಾಗಿ ಬಾಳೋಣ. Thank you for watching friends. Thank you all.